ಪ್ರೇಕ್ಷಕ ಮಹಾಪ್ರಭುಗಳಿಗೆ ನಮಸ್ಕಾರ. ಹಾಗೂ ಕಾಕಾ ಜೊತೆ ಈ ವಾರದ ಸಿನಿಮಾ Movie Preview with ಕಾಕಾಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗಾದರೆ ಈ ವಾರ ಯಾವ ಯಾವ ಸಿನಿಮಾ ತೆರೆ ಕಾಣ್ತದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡುವಂಥ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದೀರಾ. ಕಳೆದ ವಾರ ಕೂಡ ನಮ್ಮ ಕಾರ್ಯಕ್ರಮ ನೋಡಿ ತುಂಬ ಜನ ಮೆಚ್ಕೊಂಡಿದ್ದೀರಾ. ನಿಮಗೆಲ್ರಿಗೂ ಕಾಕಾನ ಅನಂತ ಅನಂತ ಧನ್ಯವಾದಗಳು. ಬನ್ನಿ, ಇನ್ನೇಕ್ ತಡ, ಈ ವಾರ ಯಾವ ಯಾವ ಸಿನಿಮಾ ರಿಲೀಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾತಾಡೋಣ. ಮೊದಲು ಒಂದು ವಿಷಯ ಹೇಳ್ಬಿಡ್ತೀನಿ. ಕಳೆದ ಬಾರಿ ಸುಮಾರು 26 ಸಿನಿಮಾ ರಿಲೀಸ್ ಆಗಿತ್ತು. ಈ ಬಾರಿ 14 ಸಿನಿಮಾ ರಿಲೀಸ್ ಆಗ್ತಾ ಇದೆ. ಕನ್ನಡದಲ್ಲಿ 2, ಪ್ಯಾನ್ ಇಂಡಿಯಾದಲ್ಲಿ 2, ಹಿಂದಿನಲ್ಲಿ 3, ತಮಿಳಲ್ಲಿ 2, ತೆಲುಗುನಲ್ಲಿ 1, ಮಲಯಾಳಮಲ್ಲಿ 2, ಇಂಗ್ಲೀಷ್ನಲ್ಲಿ 3 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಅಂದರೆ ಒಟ್ಟು 14 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಈ ಎಲ್ಲ ಸಿನಿಮಾಗಳಿಗೂ ಪ್ರತಿ ಬಾರಿ ನಾನು ಹೇಳ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ನೋಡಬೇಕು ಅಂತ. ಹಾಗೇನೆ ಈ ವಾರ ಸಿನಿಮಾ ರಿಲೀಸ್ ಆಗುವಂಥದ್ದು ಎಲ್ಲವನ್ನು ಕೂಡ ನೀವು ಥಿಯೇಟರ್ಗೆ ಹೋಗಿ ನೋಡ್ತೀರಿ ಅಂತ ನಾನು ಭಾವಿಸ್ತೀನಿ. ಬನ್ನಿ, ಈಗ ಒಂದೊಂದಾಗಿ ಯಾವ ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದಾವೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಕನ್ನಡ ಸಿನಿಮಾಗಳು. 2 ಸಿನಿಮಾಗಳು ಈ ಬಾರಿ ತೆರೆ ಕಾಣ್ತಾ ಇದ್ದಾವೆ. ಒಂದು ನೀವು ಅನ್ಕೋಬಹುದು, ಏನು ಈ ವಾರ ಬರೀ 2 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಎಲ್ಲ ಅಂತ. ಒಂದು ಭಾರಿ ದೊಡ್ಡ ಸಿನಿಮಾ ಅಲ್ವಾ? ನಾನು ನಿಮಗೆ ಪೋಸ್ಟರ್ ತೋರಿಸ್ತೀನಿ ಯಾವುದು ಅಂತ. ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಇದು ಶಿವರಾಜ್ ಕುಮಾರ್ ಅವರ ಭೈರತಿ ರಣಗಲ್ಲು ಅನ್ನುವಂಥ ಒಂದು ಸಿನಿಮಾ. ಆಕ್ಷನ್, ಡ್ರಾಮಾ, ಕ್ರೈಮ್ ಎಲ್ಲ ಇದೆ ಇದರಲ್ಲಿ. ಇದೊಂದು ನೀವು ಹಿಂದೆ ಒಂದು ಮಫ್ತಿ ಅನ್ನುವಂಥ ಒಂದು ಸಿನಿಮಾನ ನೀವು ನೋಡಿರ್ಬೋದು. ಅದರಲ್ಲಿ ಶ್ರೀಮುರಳಿ ಮತ್ತೆ ಶಿವರಾಜ್ ಕುಮಾರ್ ಅವರಿದ್ದಾರೆ. ಚಿತ್ರತಂಡ ಹೇಳ್ಕೊಂಡಿರೋ ಹಾಗೆ ಇದು ಮಫ್ತಿ ಚಿತ್ರದ ಪ್ರೀಕ್ವೆಲ್ ಅಂತ. ಶಿವರಾಜ್ ಕುಮಾರ್ ಅವರ ಮಾಸ್ ಅವತಾರದಲ್ಲಿ ನೋಡೋದು ಅಭಿಮಾನಿಗಳಿಗೆ ದೊಡ್ಡ ಹಬ್ಬನೇ. ನಾನು ತಾಳ್ಮೆ ಕಳ್ಕೊಂಡಾಗೆಲ್ಲ ತುಂಬಾ ಜನರ ತಲೆ ಕಳ್ಕೊಂಡಿದ್ದಾರೆ ಅನ್ನುವಂಥ ಒಂದು ಮಾಸ್ ಡೈಲಾಗ್ ಇದೆಯಲ್ಲ, ಪ್ರೇಕ್ಷಕ ಮಹಾಪ್ರಭುಗಳಿಗೆ ಇಷ್ಟ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ನಿನ್ನೆ ಒಂದು ಅದ್ಧೂರಿ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಶಿವಣ್ಣ ಅವರು ಮಾತನಾಡ್ತಾ ಹೇಳಿದ್ರು, ವಿಶೇಷ ಏನು ಅಂದರೆ 1996 ನವೆಂಬರ್ 15ರಂದು ಅವರ ಸಿನಿಮಾ, ಅಂದರೆ ನನ್ನ ಸಿನಿಮಾ ಅಭಿನಯದ ಈ ಸೂಪರ್ ಹಿಟ್ ಚಲನಚಿತ್ರ ಜನುಮದ ಜೋಡಿ ಅನ್ನೋದು ಇದೇ ನರ್ತಕಿ ಥಿಯೇಟರ್ನಲ್ಲಿ ತೆರೆ ಕಂಡಿತ್ತು. ಈಗ 28 ವರ್ಷಗಳ ನಂತರ ಭೈರತಿ ರಣಗಲ್ ಕೂಡ ಅದೇ ಚಿತ್ರಮಂದಿರದಲ್ಲಿ ತೆರೆ ಕಾಣ್ತಾ ಇದೆ, ಅದೇ ದಿನಾಂಕದಂದು ತೆರೆ ಕಾಣ್ತಾ ಇದೆ. ಆಗ ನನ್ನ ಅಮ್ಮ ನಿರ್ಮಾಪಕಿಯಾಗಿದ್ರು, ಈಗ ನನ್ನ ಹೆಂಡತಿ ನಿರ್ಮಾಪಕಿಯಾಗಿದ್ದಾರೆ.
ಗೀತಾ ಪಿಕ್ಚರ್ ಲಾಂಛನದಲ್ಲಿ ಇದು ಬರ್ತಾ ಇರೋ ಎರಡನೇ ಚಿತ್ರ. ನರ್ತನ್ ಅನುಭವಿ ನಿರ್ದೇಶಕ, ಅನುಭವಿ ತಂತ್ರಜ್ಞರ, ಕಲಾವಿದರ ಸಮಾಗಮದಲ್ಲಿ ಈ ಚಿತ್ರ ಬಹಳ ಉತ್ತಮವಾಗಿ ಮೂಡಿ ಬಂದಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಅವರು ನಿಮ್ಮೆಲ್ಲರಲ್ಲೂ ಕೇಳ್ಕೊಂಡಿದ್ದಾರೆ ಅಲ್ವಾ? ಹಾಗಾದ್ರೆ ಈ ಸಿನಿಮಾದಲ್ಲಿ ಯಾರ್ಯಾರು ಏನೇನ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಇದೆ, ಬನ್ನಿ ನೋಡೋಣ. ಸಂಗೀತವನ್ನ ರವಿ ಬಸ್ರೂರ್ ಅವರು ಕೊಟ್ಟಿದ್ದಾರೆ. ಛಾಯಾಗ್ರಹಣವನ್ನ ನವೀನ್ ಕುಮಾರ್ ಅವರು ಮಾಡಿದ್ದಾರೆ. ಸಂಕಲನವನ್ನ ಆಕಾಶ್ ಹಿರೇಮಠ ಅವರು ಮಾಡಿದ್ದಾರೆ. ಆಕ್ಷನ್ director ಆಗಿ ಚೇತನ್ ಡಿಸೋಜಾ ಹಾಗೂ ದಿಲೀಪ್ ಸುಬ್ಬರಾಯನ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್, ರುಕ್ಮಿಣಿ ವಸಂತ, ರಾಹುಲ್ ಬೋಸ್, ಶಬ್ಬೀರ್ ಕಲ್ಲರ್ಕಲ್, ಛಾಯಾ ಸಿಂಗ್, ದೇವರಾಜ್, ಮಧು ಗುರುಸ್ವಾಮಿ ಹಾಗೂ ಬಾಬು ಹಿರಣ್ಣಯ್ಯ ಅವರಿದ್ದಾರೆ. ಇಷ್ಟೆಲ್ಲ ದೊಡ್ಡ ತಾರಾಗಣದಲ್ಲಿ ಶಿವರಾಜ್ ಕುಮಾರ್ ಅವರ ಚಿತ್ರ ಬಹಳ ದಿನದ ನಂತರ ತೆರೆ ಕಾಣ್ತಾ ಇದೆ. ಇದು ಬಹಳ ಮುಂಚೆ ತೆರೆ ಕಾಣಬೇಕಾಗಿತ್ತು. ಕಾರಣಾಂತರಗಳಿಂದ ಶಿವರಾಜ್ ಕುಮಾರ್ ಅವರ ಒಂದು ಅಪೇಕ್ಷೆ ಮೇರೆಗೆ ಒಂದು ಸ್ವಲ್ಪ ಮುಂದೂಡಿ ಈಗ ನವೆಂಬರ್ 15ಕ್ಕೆ ತೆರೆ ಕಾಣ್ತಾ ಇದೆ. ನೀವೆಲ್ಲರೂ ಕೂಡ ಹೋಗಿ ಅದನ್ನ ಥಿಯೇಟರ್ನಲ್ಲೇ ನೋಡಬೇಕು ಅಂತ ನಾನು ಮತ್ತೊಮ್ಮೆ ಕೇಳ್ಕೊಳ್ತೇನೆ. ನಂತರ ಮತ್ತೊಂದು ಸಿನಿಮಾ ಪೌರಾಣಿಕವಾದದ್ದು. ಬಹಳಷ್ಟು ದಿನಗಳ ಹಿಂದೆ ಚಲನಚಿತ್ರ ಅಂದ್ರೆ ಪೌರಾಣಿಕ ಅನ್ನುವಂಥದ್ದೇ ಒಂದಿತ್ತು. ಸುಮಾರು ಚಿತ್ರಗಳು, ಹಲವಾರು ನಟರುಗಳು, ಇವಾಗ ರಾಜ್ಕುಮಾರ್ ಇರ್ಬೋದು, NTR ಇರ್ಬೋದು, ಬಹಳಷ್ಟು ಜನರು ಈ ಒಂದು ಪೌರಾಣಿಕ ಚಿತ್ರದಲ್ಲಿ ನಟಿಸಿ ತಮ್ಮ ಅಭಿನಯದಿಂದ ಅವರು ಯಶಸ್ಸನ್ನು ಸಾಧಿಸಿದ್ರು. ಈಗ ಆ ಪೌರಾಣಿಕ ಚಿತ್ರಗಳ ಒಂದು ಧಾಟಿ ಕಡಿಮೆ ಆಗ್ತಾ ಇದೆ. ಆದ್ರೂ ಕೂಡ ಇವಾಗ ಮತ್ತೊಂದು ಪೌರಾಣಿಕ ಚಿತ್ರ ಇಲ್ಲಿ ತೆರೆ ಕಾಣ್ತಾ ಇದೆ. ಅದರ ಹೆಸರು ತಾರಕೇಶ್ವರ ಅಂತ. ನಾನು ನಿಮಗೆ ಅದರ ಪೋಸ್ಟರ್ ಅನ್ನ ತೋರಿಸ್ತೀನಿ, ನೋಡ್ಬೋದಲ್ವಾ? ಕಾಣಿಸ್ತಾ ಇದೆ ಅಲ್ವಾ? ತಾರಕೇಶ್ವರ ಅನ್ನುವಂಥ ಒಂದು ಸಿನಿಮಾ. ನಿಮಗೆ ತಾರಕಾಸುರ ಅನ್ನೋ ಒಬ್ಬ ರಾಕ್ಷಸ ಗೊತ್ತಿರ್ಬೋದು. ಆತ ಏನ್ ಮಾಡ್ತಾನೆ, ತನ್ನ ಸಾವು ಶಿವನ ಮಗನಿಂದ ಮಾತ್ರ ಆಗ್ಬೇಕು ಅಂತ ಬ್ರಹ್ಮನಿಂದ ವರ ಪಡೀತಾನೆ. ವರ ಸಿಕ್ಕಾದ ಮೇಲೆ ಅವನು ದೇವರುಗಳ ಮೇಲೇನೆ ಪ್ರಾಬಲ್ಯ ಸಾಧಿಸೋಕೆ ಹೊರಡ್ತಾನೆ. ಆಮೇಲೆ ಶಿವ ಪಾರ್ವತಿಯ ಮದುವೆಯಾಗಿ ಸುಬ್ರಹ್ಮಣ್ಯ ಹುಟ್ಟುತ್ತಾನೆ. ಆತ ಅಂತಿಮವಾಗಿ ತಾರಕೇಶ್ವರನನ್ನ ಕೊಲ್ತಾನೆ. ಇದು ಈ ಸಿನಿಮಾ ಕಥೆಯ ಒಂದು ಪೌರಾಣಿಕ ಕಥೆ ಅಲ್ವಾ? ಇದನ್ನೂ ಕೂಡ ನೀವು ಥಿಯೇಟರ್ಗೆ ಹೋಗಿ ನೋಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಇದನ್ನ ಗಣೇಶ್ ರಾವ್ ಕೇಸರ್ಕರ್ ಅನ್ನೋರು ನಿರ್ಮಾಣ ಮಾಡಿದ್ದಾರೆ. ಚಿತ್ರಕಥೆ, ಹಾಡುಗಳು ಮತ್ತು ನಿರ್ದೇಶನವನ್ನ ಪುರುಷೋತ್ತಮ್ ಓಂಕಾರ ಸ್ವಾಮಿ ಅವರು ಮಾಡಿದ್ದಾರೆ. ಸಂಗೀತವನ್ನ ರಾಜಭಾಸ್ಕರ್ ನೀಡಿದ್ದಾರೆ. ಛಾಯಾಗ್ರಹಣವನ್ನ ಮುತ್ತುರಾಜ್ ಅವರು ಮಾಡಿದ್ದಾರೆ. ಸಂಕಲನವನ್ನ ಆರ್ ಅನಿಲ್ ಕುಮಾರ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಗಣೇಶ್ ರಾವ್, ರೂಪಾಲಿ ಎಸ್ ದೊಡ್ಮನಿ, ರಕ್ಷಾಗೌಡ, ವಿಕ್ರಮ್ ಸೂರಿ, ನಮಿತಾ ರಾವ್, NT Ramaswamy ಅವರು ಈ ತಾರಾಗಣದಲ್ಲಿ ಇದ್ದಾರೆ. ನೀವು ಕೂಡ ಥಿಯೇಟರ್ಗೆ ಹೋಗಿ ಈ ಸಿನಿಮಾವನ್ನ ನೋಡಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತೀನಿ. ಈಗ ಎರಡು ಕನ್ನಡ ಸಿನಿಮಾಗಳು ಈ ವಾರ ರಿಲೀಸ್ ಆಗ್ತಾ ಇರೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ವಿ. ಈಗ ಎರಡು ಪ್ಯಾನ್ ಇಂಡಿಯಾ ಸಿನಿಮಾಗಳು. ಈ ಪ್ಯಾನ್ ಇಂಡಿಯಾ ಸಿನಿಮಾಗಳು ಮೊದಲನೆಯದಾಗಿ ಕಂಗುವಾ ಅಂತ. ಇದು ನವೆಂಬರ್ 15 ಅಲ್ಲ, ನವೆಂಬರ್ 14ಕ್ಕೆ ತೆರೆ ಕಾಣ್ತಾ ಇದೆ. ಇದು ಕನ್ನಡ, ಮಲಯಾಳಂ, ತಮಿಳು, ಹಿಂದಿ ಮತ್ತು ತೆಲುಗುನಲ್ಲಿ ರಿಲೀಸ್ ಆಗ್ತಾ ಇದೆ. ಇನ್ನೊಂದು ವಿಶೇಷ ಏನು ಅಂದ್ರೆ, ಮೊದಲಿಗೆ ಈ ಪೋಸ್ಟರ್ನ ತೋರಿಸ್ಬಿಡ್ತೀನಿ ನೋಡಿ, ಕಾಣ್ತಾ ಇದೆ ಅಲ್ವಾ, ಕಂಗುವಾ ಅಂತ. ಇನ್ನೊಂದು ವಿಶೇಷ ಏನಂದ್ರೆ, ಇದು 3D ಹಾಗೂ 2Dನಲ್ಲಿ ಬಿಡುಗಡೆ ಆಗ್ತಾ ಇದೆ. ಕನ್ನಡ, ಮಲಯಾಳಂ ಭಾಷೆಯಲ್ಲಿ 2Dನಲ್ಲಿ ಬರ್ತಾ ಇದೆ. ತಮಿಳು, ಹಿಂದಿ, ತೆಲುಗು ಇವು ಮೂರು ಭಾಷೆಯಲ್ಲಿ 3Dನಲ್ಲಿ ಬರ್ತಾ ಇದೆ. ಏನಪ್ಪಾ ಇದು ಕಥೆ ಅಂದ್ರೆ, ಒಂದು ಸಹಸ್ರಮಾನದ ಹಿಂದೆ ತನ್ನ ಜನರನ್ನ ಉಳಿಸೋದಕ್ಕೆ ಬುಡಕಟ್ಟು ಯೋಧನೊಬ್ಬ ತೀವ್ರ ಹೋರಾಟವನ್ನು ಮಾಡ್ತಾನೆ. ಆಮೇಲೆ ವರ್ತಮಾನದಲ್ಲಿ ಪೊಲೀಸನ ಅಪಾಯಕಾರಿ ಅನ್ವೇಷಣೆಯೊಂದಿಗೆ ನಿಗೂಢವಾಗಿ ಸಂಬಂಧವನ್ನು ಹೊಂದಿರತಕ್ಕಂಥ ಒಂದು ಕತೆ. ಅಂದ್ರೆ ಇಲ್ಲಿ ಸಹಸ್ರಮಾನದ ಹಿಂದೆ ಉಪಯೋಗಿಸ್ತಿರ್ತಕ್ಕಂತಹ ಯುದ್ಧದ ಕೌಶಲ್ಯಗಳು, ಈಗ ಉಪಯೋಗಿಸ್ತಿರ್ತಕ್ಕಂತಹ ಪೊಲೀಸರ ಯುದ್ಧ ಕೌಶಲ್ಯಗಳು ಎರಡನ್ನೂ ಮಿಶ್ರಣ ಮಾಡಿ ಒಂದು ಅಪರೂಪದ ಚಿತ್ರವನ್ನು ತೆಗೆದಿದ್ದಾರೆ. ಸಾಕಷ್ಟು ಹೊಡೆದಾಟಗಳಿವೆ, ಹಳೆಯ ಆಯುಧಗಳು, ಹೊಸ ಆಯುಧಗಳು ಇವೆಲ್ಲ ಕೂಡ ಈ ಚಿತ್ರದಲ್ಲಿವೆ. ಮತ್ತೆ ಇದು 3Dನಲ್ಲಿ ಬರ್ತಾ ಇದೆ ಅನ್ನೋದು ಮತ್ತೊಂದು ವಿಶೇಷ. ಹಳೆಯ ಹಾಗೂ ಹೊಸ ಕಾಲದ ಯುದ್ಧ ಶೈಲಿಯ ಮಿಶ್ರಣವನ್ನ ನೀವು ಈ ಬಾರಿ ಥಿಯೇಟರ್ನಲ್ಲಿ ಹೋಗಿ ನೋಡ್ತಿರಲ್ವಾ, ನೋಡ್ಲೇಬೇಕು. ಯಾಕೆ ಅಂದ್ರೆ ಮನೆಯಲ್ಲಿ 3D effect ಅಷ್ಟು ಚೆನ್ನಾಗಿರೋಲ್ಲ, ಥಿಯೇಟರ್ನಲ್ಲೇ ಚೆನ್ನಾಗಿರುತ್ತೆ. ಹಾಗಾದ್ರೆ ಥಿಯೇಟರ್ಗೆ ಹೋಗಿನೇ ನೋಡಿ. ಹಾಗಾದ್ರೆ ಬನ್ನಿ, ಇದರಲ್ಲಿ ನಿರ್ಮಾಪಕರು ಯಾರಿದ್ದಾರೆ ಅಂದ್ರೆ KE Gnanavel ರಾಜ ಅನ್ನೋರು ನಿರ್ಮಾಣ ಮಾಡಿದ್ದಾರೆ, ಶಿವ ಅನ್ನೋರು ನಿರ್ದೇಶನ ಮಾಡಿದ್ದಾರೆ, ಸಂಗೀತವನ್ನ ದೇವಿ ಪ್ರಸಾದ್ ಅವರು ಕೊಟ್ಟಿದ್ದಾರೆ, ಸಂಕಲನವನ್ನ ನಿಷಾದ್ ಯೂಸುಫ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಸೂರ್ಯಕುಮಾರ್, ಸೂರ್ಯ ಶಿವಕುಮಾರ್, ಬಾಬಿ ಡಿಯೋಲ್, ದಿಶಾ ಪುಟಾಣಿ ಅವರು ಇದ್ದಾರೆ. ಹಾಗಾದ್ರೆ ಮತ್ತೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಟ್ಕಾ ಅಂತ, ಇದರ ಒಂದು ಪೋಸ್ಟರ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ. ಮಟ್ಕಾ ಅನ್ನುವಂಥ ಒಂದು ಸಿನಿಮಾ ನೋಡಿ, ಇಲ್ಲಿ ಕಾಣಿಸ್ಬೋದು ನಿಮಗೆ ಅಲ್ವಾ. ಈ ಮಟ್ಕಾ ಅನ್ನೋ ಸಿನಿಮಾ ನವೆಂಬರ್ 14ಕ್ಕೆ ತೆರೆ ಕಾಣ್ತಾ ಇದೆ, 15 ಅಲ್ಲ 14ಕ್ಕೆ. ಇದು ತೆಲುಗು, ಮಲಯಾಳಂ, ಕನ್ನಡ, ತಮಿಳು, ಹಿಂದಿಗಳಲ್ಲಿ ತೆರೆ ಕಾಣ್ತಾ ಇದೆ. ಇದು ಆಕ್ಷನ್ ಥ್ರಿಲ್ಲರ್ ಒಂದು ಸಿನಿಮಾ. 1958 ಮತ್ತು 1982ರ ನಡುವೆ ನಡೆದ ಆಘಾತಕಾರಿ ನೈಜ ಘಟನೆಯ ಆಧರಿಸಿದ ಸಿನಿಮಾ ಅಂತ ಈ ಚಿತ್ರತಂಡ ಹೇಳ್ಕೊಂಡಿದೆ. ನಿರ್ಮಾಪಕರು ವಿಜೇಂದ್ರ ರೆಡ್ಡಿ ತಿಗಲ, ರಜನಿ ತಲ್ಲೂರಿ ಇವರು ಮಾಡಿದ್ದಾರೆ. ಕಥೆ, ಸ್ಕ್ರೀನ್ ಪ್ಲೇ, ನಿರ್ದೇಶನವನ್ನ ಕರುಣ್ ಕುಮಾರ್ ಅವರು ಮಾಡಿದ್ದಾರೆ. ಸಂಗೀತವನ್ನ GV Prakash Kumar ಅವರು ಮಾಡಿದ್ದಾರೆ. ಸಂಕಲನವನ್ನ ಕಾರ್ತಿಕ್ ಶ್ರೀನಿವಾಸ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ವರುಣ್ ತೇಜ್, ಮೀನಾಕ್ಷಿ ಚೌಧರಿ, ನೋರಾ ಫತೇಹಿ, ಕಿಶೋರ್ ಕುಮಾರ್ ಜಿ ಹಾಗೂ ನವೀನ್ ಚಂದ್ರ ಅವರೆಲ್ಲ ಇದ್ದಾರೆ. ಈ ಸಿನಿಮಾ ನವೆಂಬರ್ 14ಕ್ಕೆ ತೆರೆ ಕಾಣ್ತಾ ಇದೆ. ಈಗ ಮುಂದಿನ ಸಿನಿಮಾಗೆ ಹೋಗೋಣ. ಹಿಂದಿ ಸಿನಿಮಾ. ಈ ಬಾರಿ 3 ಹಿಂದಿ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. The Sabarmati report ಅನ್ನುವಂಥದ್ದು ಒಂದು ಹಿಂದಿ ಸಿನಿಮಾ. ನಿಮಗೆ ಪೋಸ್ಟರ್ ಕೂಡ ತೋರಿಸ್ಬಿಡ್ತೀನಿ ನೋಡಿ. ಇದು the Sabarmati report ಅಂತ. ಇದು ನೋಡಿದ ತಕ್ಷಣ ನಿಮಗೆ ಒಂದು ಸಣ್ಣ ಅನುಮಾನ ಬಂದಿರಬಹುದು ಅಂತ ಅನ್ಕೋತೀನಿ. ಇದು ಹಿಸ್ಟಾರಿಕಲ್ ಡ್ರಾಮಾ ಇರುವಂತಹ ಒಂದು ಸಿನಿಮಾ. 27 ಫೆಬ್ರವರಿ 2002ರ ಬೆಳಗ್ಗೆ ಗುಜರಾತ್ನ ಗೋಧ್ರಾ ರೈಲು ನಿಲ್ದಾಣದ ಬಳಿ ಇರುವ ಸಾಬರ್ಮತಿ ಎಕ್ಸ್ಪ್ರೆಸ್ನಲ್ಲಿ ನಡೆದ ನೈಜ ಘಟನೆಗಳಿಂದ ಪ್ರೇರಿತವಾದಂತಹ ಕಥಾಹಂದರವನ್ನು ಹೊಂದಿದೆ ಈ ಒಂದು ಸಿನಿಮಾ. ಈ ಸಿನಿಮಾವನ್ನು ನಿರ್ಮಾಣ ಮಾಡಿದವರು ಏಕ್ತಾ ಕಪೂರ್, ನಿರ್ದೇಶಕರು ಧೀರಜ್ ಸರ್ನಾ, ತಾರಾಗಣದಲ್ಲಿ ವಿಕ್ರಾಂತ್ ಮಸ್ಸಿ, ರಾಶಿ ಖನ್ನಾ ಹಾಗೂ ರಿಧಿ ಡೋಗ್ರಾ ಅವರು ಈ ಸಿನಿಮಾದಲ್ಲಿ ಪಾತ್ರವಹಿಸಿದ್ದಾರೆ. ನಂತರದ ಇನ್ನೊಂದು ಸಿನಿಮಾ the real encounter ಅಂತ. ನಿಮಗೆ ಅದರ ಒಂದು ಪೋಸ್ಟರ್ ಕೂಡ ನಾನು ತೋರಿಸ್ತೇನೆ. The real encounter ಅಂತ ಅಲ್ವಾ? ಇದು ಕೂಡ ಥ್ರಿಲ್ಲರ್ ಹಿಂದಿ ಸಿನಿಮಾ. ಇದೇನು ಅಂದ್ರೆ 2002ರಲ್ಲಿ ಗುಜರಾತ್ ಭಯೋತ್ಪಾದಕ ಬೆದರಿಕೆಗಳು, ಪ್ರಮುಖ ಅಧಿಕಾರಿಗಳನ್ನು ಗುರಿಯಾಗಿಸಿಕೊಂಡು ಘಟನೆಗಳು ನಡೆದವು. ADG Rathore ಅವರಂತ ಅಧಿಕಾರಿಗಳು ಪ್ರತಿ ಕಾರ್ಯಾಚರಣೆಯನ್ನು ಮಾಡೋಕೆ ಶುರು ಮಾಡಿದ್ರು. ಈ ಎನ್ಕೌಂಟರ್ನಲ್ಲಿ ಮುಂಬೈನ ಕಾಲೇಜು ವಿದ್ಯಾರ್ಥಿ ಮಸ್ಕಾನ್ ಕೊಲ್ಲಲ್ಪಟ್ಟರು. ವಸೀಮನೊಂದಿಗೆ ಒಡನಾಟದಿಂದ ಸಿಕ್ಕಿಬಿದ್ದ ಮಸ್ಕಾನ್ ತಪ್ಪಿಸಿಕೊಳ್ಳುವ ಪ್ರಯತ್ನಗಳ ಹೊರತಾಗಿಯೂ ಭಯೋತ್ಪಾದಕ ಚಟುವಟಿಕೆಗಳಿಗೆ ಬ್ಲ್ಯಾಕ್ ಮೇಲ್ ಮಾಡಿದರು. ಮುಂದೆ ಏನಾಯಿತು ಅನ್ನೋದನ್ನ ವಿವರಿಸುವಂತ ಒಂದು cinema the a real encounter ಅನ್ನುವಂಥ ಒಂದು ಸಿನಿಮಾ. ಇದನ್ನ ಪ್ರದೀಪ್ ಚುರಿವಾಲಾ ಅವರು ನಿರ್ಮಾಣ ಮಾಡಿದ್ದಾರೆ. ಕಥೆ ಕೂಡ ಅವರದ್ದೇ, ಸ್ಕ್ರೀನ್ ಪ್ಲೇ ಕೂಡ ಅವರದ್ದೇ. ನಿರ್ದೇಶಕ ಶಬೀರ್ ಶೇಖ್, ಸಂಕಲನವನ್ನ ಕೋಮನ್ ವರ್ಮಾ ಮಾಡಿದ್ದಾರೆ. ತಾರಾಗಣದಲ್ಲಿ ಶಾಬಾಜ್ ಖಾನ್, ಎಹಸಾನ್ ಖಾನ್, ಮುಸ್ತಾಕ್ ಖಾನ್, ಬತ್ರೋಟಿ ಗಂಗೂಲಿ, ಸಂಗೀತಾ ಸಿಂಗ್, ರಾಜಾ ಮುರಾದ್ ಅವರಿದ್ದಾರೆ. ಈ ಸಿನಿಮಾವನ್ನು ಕೂಡ ನೀವು ಥಿಯೇಟರ್ಗೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತೇನೆ.
ಮತ್ತೊಂದು ಹಿಂದಿ ಸಿನಿಮಾ ಮ್ಯಾಚ್ ಫಿಕ್ಸಿಂಗ್ ಅಂತ, ಇದರ ಒಂದು ಪೋಸ್ಟರನ್ನು ಕೂಡ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಮ್ಯಾಚ್ ಫಿಕ್ಸಿಂಗ್ ಅಂತ ಕಾಣಿಸ್ತಾ ಇದೆಯಾ? ಇದೇನು ಸಿನಿಮಾ? ಇದೊಂದು ಪೊಲಿಟಿಕಲ್ ಥ್ರಿಲ್ಲರ್ ಅಂತ ಅವ್ರು ಹೇಳ್ಕೊಳ್ತಾ ಇದ್ದಾರೆ. ಏನ್ ಸಿನಿಮಾ ಇದು ಅಂದ್ರೆ, the game behind Kesari terror ಅನ್ನುವಂಥ ಒಂದು ಪುಸ್ತಕದ ಕಾದಂಬರಿ ಆಧಾರಿತ ಚಿತ್ರ ಇದು. ಕನ್ವರ್ ಖತಾನ ಅವರ ಕಾಲ್ಪನಿಕ ಪುಸ್ತಕ ಇದು. ಅದು ರಾಷ್ಟ್ರದ ಇತಿಹಾಸದಲ್ಲಿ ಕೆಲವು ಘಟನೆಗಳು ಹೇಗೆ ತೆರೆದುಕೊಂಡಿವೆ ಅನ್ನೋದನ್ನ ಶೋಧಿಸ್ತವೆ. ಹೇಗೆ ಒಡಂಬಡಿಕೆ ಆಯಿತು, ಬೇಹುಗಾರಿಕೆ ಏನು, ಗುಪ್ತಚರ ಸಂಸ್ಥೆಗಳು, ಉನ್ನತ ಶ್ರೇಣಿಯ ಅಧಿಕಾರಿಗಳು ಮತ್ತು ಶತ್ರುಗಳ ಮೋಲ್ಗಳು ಜನರಲ್ಲಿ ಭಯ ಮತ್ತು ಮತಿ ವಿಕಲ್ಪವನ್ನ ಹೇಗೆ ಸೃಷ್ಟಿಸಿದ್ವು ಅನ್ನೋದರ ಕುರಿತಾಗಿ ಈ ಸಿನಿಮಾವನ್ನ ಮಾಡಿದ್ದಾರೆ. ಪಲ್ಲವಿ ಗುರ್ಜಾರ್ ಅವರು ಈ ಸಿನಿಮಾದ ನಿರ್ಮಾಪಕಿ. ಕೇದಾರ್ ಗಾಯಕ್ವಾಡ್ ಅವರು ನಿರ್ದೇಶಕ ಹಾಗೂ ಛಾಯಾಗ್ರಹಣವನ್ನು ಮಾಡಿದ್ದಾರೆ. ಸಂಕಲನವನ್ನ ಆಶೀಶ್ ಮಾತ್ರೆ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ವಿನೀತ್ ಕುಮಾರ್, ಅನುಜಾ ಸಾಠೆ, ಮನೋಜ್ ಜೋಶಿ, ಕಿಶೋರ್ ಕದಂ, ಶತಫ್ ಫೈಗರ್, ಲಲಿತ್ ಪರಿಮು, ಏಕ್ವಾಲಿ ಖನ್ನಾ, ಎಲಾನಾ ತುತೇಶ್, ರಾಜ್ ಅರ್ಜುನ ಅವರು ಕೂಡ ಇದರಲ್ಲಿ ಇದ್ದಾರೆ. ಇದೆಲ್ಲ ಇಷ್ಟು ಸಿನಿಮಾಗಳು ತೆರೆ ಕಾಣ್ತಾ ಇರುವಂಥದ್ದು. ಇನ್ನೂ ಇದಾವೆ. ತೆಲುಗು, ತಮಿಳು ಹಾಗೂ ಮಲಯಾಳಂ, ಇಂಗ್ಲಿಷ್ ಸಿನಿಮಾಗಳ ಬಗ್ಗೆಯೂ ಕೂಡ ನಾನು ಹೇಳ್ತೇನೆ. ಇದೆಲ್ಲ ಹೇಳೋದಕ್ಕಿಂತ ಮುಂಚೆ ಒಂದು ವಿಷಯವನ್ನ ನಾನು ಹೇಳಲೇಬೇಕು. ಬಹಳಷ್ಟು ವಿಷಯಗಳು ಬರ್ತಾ ಇರೋದೇನು ಅಂದ್ರೆ, ಸಿನಿಮಾ ನೋಡೋದಕ್ಕೆ ಜನರು ಯಾಕೆ ಬರ್ತಾ ಇಲ್ಲ ಅನ್ನೋ ವಿಷಯ. ಇದರಲ್ಲಿ ಸಾಕಷ್ಟು ಸಂಶೋಧನೆಗಳು ನಡೀತಾ ಇದ್ದಾವೆ. ಅವ್ರನ್ನ ಜನರನ್ನ ಹೇಗೆ ಕರ್ತರಬೇಕು ಥಿಯೇಟರ್ಗೆ, ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಆದರೆ ನನ್ನದೊಂದು ಸಲಹೆ ಏನು ಅಂದರೆ, ಈಗ ಒಂದು ಸಿನಿಮಾ ತಂಡದಲ್ಲಿ ಕನಿಷ್ಠ ಒಂದು 25ರಿಂದ 200-300 ಜನರವರೆಗೂ ಚಿತ್ರತಂಡದಲ್ಲಿ ಕೆಲಸ ಮಾಡುವಂಥವ್ರು ಇರ್ತಾರೆ. ಒಂದು ಸಿನಿಮಾ ತಯಾರಾಗಬೇಕಾದ್ರೆ ಅಷ್ಟು ಜನರ ಶ್ರಮ ಬೇಕು. ಎವರೇಜ್ ಆಗಿ ಒಂದು 50 ಜನ ಅಂತ ಇಟ್ಕೊಳ್ಳಿ. ಈ 50 ಜನ ಪ್ರತಿಯೊಬ್ಬರು ಕನಿಷ್ಠ ಪಕ್ಷ ಒಂದು 10-10 ಜನರನ್ನ ಸಿನಿಮಾಕ್ಕೆ ಕರೆತಂದ್ರು ಸಾಕಲ್ವಾ? ಇದು ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಜನ ಈಗ ಕಲಾವಿದರು ಇರ್ಬೋದು, ತಂತ್ರಜ್ಞರು ಇರ್ಬೋದು, ಅವರವರೆಲ್ಲ ಸಿನಿಮಾ ಮಾಡಿ ಹೋದ್ಮೇಲೆ ಬಹಳಷ್ಟು ಜನ ಅವರ ಸಿನಿಮಾದ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನ ಕೊಡೋದಿಲ್ಲ. ಕಾರಣ ಸಾಕಷ್ಟು ಇರ್ಬೋದು. ಹಣ ಬಂದಿಲ್ಲ ಅಂತನೋ, ಅಥವಾ ನಮ್ಮನ್ನ ಸರಿಯಾಗಿ ನಡೆಸ್ಕೊಂಡಿಲ್ಲ ಅಂತನೋ, ಅಥವಾ ಪೋಸ್ಟರಲ್ಲಿ ನನ್ನ ಹೆಸರೇ ಹಾಕಲಿಲ್ಲ, ಅಥವಾ ನನ್ನ ನೇಮ್, ನನ್ನ ಫೋಟೋನೇ ಹಾಕಲಿಲ್ಲ ಅಂತ, ಈ ಥರ ಹಲವಾರು ಕಾರಣಗಳಿರ್ಬೋದು. ಆದರೆ ನೀವು ಅದನ್ನ ಯಾರ ಹತ್ರ ತೋರಿಸ್ತಾ ಇದ್ದೀರಾ?
ಸಿನಿಮಾದ ಮೇಲೆ ತೋರಿಸ್ತಾ ಇದ್ದೀರಾ. ಸಿನಿಮಾ ಅಂದ್ರೆ ಏನು? ನಿಮ್ಮನ್ನ, ನಿಮ್ಮ ವ್ಯಕ್ತಿತ್ವವನ್ನ, ನಿಮ್ಮ ನಟನೆಯನ್ನ ಜನರಿಗೆ ಪ್ರದರ್ಶನ ಮಾಡುವಂತ ಒಂದು ಪರದೆ ಅಲ್ವಾ? ಯಾವತ್ತು ಅದರಿಂದನೇ ನಾವು ನಮ್ಮ ಜೀವನವನ್ನ ಸಾಗಿಸ್ತಾ ಇದ್ದೀವಿ ಅಂದ ಮೇಲೆ ಎಲ್ಲರೂ ಕೂಡ ಅಂತಾರೆ. ಇವಾಗ ಒಂದು ಅಂಗಡಿಗೆ ಹೋದಾಗ ಮೊದಲು ಅಂಗಡಿ ಓಪನ್ ಮಾಡುವಾಗ ಅವನು ಪೂಜೆ ಮಾಡ್ತಾನೆ, ಯಾಕೆ ಅಂದ್ರೆ ಅದು ನನ್ನ ಜೀವನವನ್ನ ಸಾಗಿಸ್ತದೆ ಅಂತ. ಹಾಗೆ ಈ ಪರದೆ ಕೂಡ ನಮ್ಮ ಜೀವನವನ್ನ ಸಾಗಿಸೋದು ಅಂದ್ರೆ ಅದು ನಮ್ಮ ದೇವರು, ಕಲಾವಿದರ ಒಂದು ದೇವರು. ಇದೆಲ್ಲ ಸಾಕಷ್ಟು ಗೊಂದಲಗಳೇನಿರ್ತವೆ ಅಂದ್ರೆ, ನಾನು ಈಗ ಹೇಳಿದ ಹಾಗೆ ಹಣ ಬಂದಿಲ್ಲ ಅಂತನೋ ಅಥವಾ ಬೇರೆ ಇನ್ಯಾವ ಯಾವುದೋ ವಿಷಯಗಳಿಗೋ ಅಂತನೋ ನಾವು ಕೋಪ ಮಾಡಿಕೊಂಡು ಸಿನಿಮಾನ ನೋಡುವುದನ್ನು, ಸಿನಿಮಾದ ಮೇಲೆ ಅದನ್ನ ತೀರಿಸ್ಕೊಳ್ಳೋದಿದೆಯಲ್ಲ, ಅದು ದೊಡ್ಡ ತಪ್ಪು. ಅದು ದೇವರಿಗೆ ಮಾಡಿದ ಒಂದು ಮೋಸ ಅಂತ ನಾನು ಅನ್ಕೋತೀನಿ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಯಾವುದೇ ಒಂದು ವಿಷಯವನ್ನ, ಈಗ ನನ್ನದೊಂದು ವಸ್ತು ಇದೆ, ಈ ಒಂದು ಕಪ್ಪನ್ನು ನಾನು ಮಾರಾಟ ಮಾಡಬೇಕು ಅಂದ್ರೆ ಈ ಕಪ್ಪಿನ ಬಗ್ಗೆ ಸಾಕಷ್ಟು ಹೇಳ್ತೀನಿ ನಾನು. ಇದು ಈ ಕಪ್ಪು ಸರಿಯೋ ಅಥವಾ ತಪ್ಪೋ, ಇದರಲ್ಲಿ ಆ ಒಂದು ಗುಣಗಳು ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಜನಕ್ಕೆ ತಿಳಿಸಿ ಹೇಳಬೇಕಾದ್ರೆ ಅದನ್ನೆಲ್ಲ ಸೇರಿಸಿ ನಾನು ಹೇಳ್ತೇನೆ ಅಲ್ವಾ? ಹಾಗೇನೆ ಕೂಡ ನೀವು ಮಾಡಿದ ಸಿನಿಮಾ ಬಗ್ಗೆ ನಾಲ್ಕು ಜನರ ಹತ್ರ ಹಂಚಿಕೊಳ್ಳೋದಕ್ಕೆ ಏನು ಕಷ್ಟ? ಆ ವಿಷಯದಲ್ಲಿ ನಿಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನ ಮಧ್ಯದಲ್ಲಿ ತರೋದು ನನಗ್ಯಾಕೋ ಇಷ್ಟ ಆಗ್ತಾ ಇಲ್ಲ. ನಾನು ಯಾವಾಗಲೂ ಪ್ರೇಕ್ಷಕರನ್ನ ಕರೆತರೋದ್ರ ಬಗ್ಗೆ ಮಾತಾಡ್ತಾ ಇದ್ದೆ. ಇಲ್ಲಿ ನಾನು ಕಲಾವಿದರು, ತಂತ್ರಜ್ಞರ ಬಗ್ಗೆ ಒಂದು ಸಣ್ಣ ಅಳಲನ್ನ ಹೊರಗಿಡ್ತಾ ಇದ್ದೀನಿ. ಕಾರಣ ಏನು ಅಂತ ಕೇಳಿ, ಇಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಯಾವುದೋ ಮೇಲಿನ ದ್ವೇಷವನ್ನ ಅಥವಾ ಯಾವುದೋ ಮೇಲಿನ ಯಾರದೋ ಮೇಲಿನ ಮನಸ್ತಾಪವನ್ನ ನಾವು ಸಿನಿಮಾ ಪರದೆ ಮೇಲೆ ತೋರಿಸ್ತಾ ಇದ್ದೀವಿ. ಆ ಪರದೆಯನ್ನ ನಾವು ದೇವರು ಅಂತ ಅನ್ಕೋತೀವಿ ಅಲ್ವಾ? ನಮ್ಮ ಮನಸ್ತಾಪಗಳು ಏನೇ ಇರಲಿ, ನೀವು ನೇರವಾಗಿ ಹೋಗಿ ಮಾತಾಡಿ ಅವರೊತ್ತಿಗೆ ಬಗೆಹರಿಸಿಕೊಳ್ಳಿ. ಸಿನಿಮಾದ ಮೇಲೆ ಆ ಸಿಟ್ಟು ಯಾಕೆ? ನಿಮ್ಮ ಸಿಟ್ಟೆಲ್ಲವೂ ನಿಮ್ಮ ನಿಮ್ಮ ವೈಯಕ್ತಿಕ ಯಾವ್ಯಾವ ವ್ಯಕ್ತಿಗಳ ಮೇಲಿದೆ ಅದನ್ನ ತೀರಿಸಿಕೊಳ್ಳಿ. ನಿಮಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಿವೆ, ಅದಿದೆ ಇದಿದೆ, ಏನೇನೋ ಇದೆ. ನಿಮಗೆ ಇನ್ನೂ ಒಂದು ವಿಷಯ ಹೇಳ್ತೀನಿ, ಸಾಕಷ್ಟು ಮನಸ್ತಾಪ ಇದ್ರು ಇತ್ತೀಚೆಗೆ ಒಂದು ದೊಡ್ಡದಾದ ಸಿನಿಮಾ ಒಂದು ಬಹಳಷ್ಟು ಹೆಸರು ಮಾಡುತ್ತ, ಆ ಸಿನಿಮಾ ಹೆಸರು ನಾನು ಹೇಳಲಿಕ್ಕೆ ಹೋಗಲ್ಲ, ಆ ಸಿನಿಮಾದಲ್ಲೂ ಕೂಡ ಸಾಕಷ್ಟು ಮನಸ್ತಾಪಗಳಿದ್ವು. ಕಿರುತೆರೆ ಅಥವಾ ಕೆಳ ಹಂತದ ತಂತ್ರಜ್ಞರು ಆಗಿರ್ಬೋದು, ಅಥವಾ ಅವರೆಲ್ಲರೂ ಕೂಡ ಸಾಕಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದಾರೆ ಅಂತ ಅವರ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರು ಹೇಳಿದ್ದಿದೆ. ಆದರೂ ಕೂಡ ಅವ್ರ್ಯಾರು ಸಿನಿಮಾ ನೋಡೋದನ್ನ ತಪ್ಪಿಸ್ಲಿಲ್ಲ, ಸಿನಿಮಾದ ಬಗ್ಗೆ ಅಪಪ್ರಚಾರವನ್ನ ಮಾಡಲಿಲ್ಲ. ಇದು ಬಹಳ ಮುಖ್ಯ. ನಾವಿಲ್ಲಿ ಏನ್ ಮಾಡ್ತಾ ಇದೀವಿ ಅಂದ್ರೆ, ಸಿನಿಮಾವನ್ನೇ ಪರದೆಯನ್ನೇ ನಮ್ಮ ದೇವರು ಅಂತ ನಾವು ತಿಳ್ಕೊಂಡಿರುವಂಥವ್ರು ನಾವು ನಮ್ಮ ನಮ್ಮ ವೈಯಕ್ತಿಕ ಮನಸ್ತಾಪಗಳಿಗಾಗಿ ಸಿನಿಮಾವನ್ನ ದೂರ್ತಾ ಇದ್ದೇವೆ. ನಾಲ್ಕು ಜನರಿಗೆ ಹೋಗಿ ಹೇಳ್ತಾ ಇದ್ದೀವಿ.
ಅದು ನನಗೆ ಯಾಕೋ ಅಷ್ಟು ಸರಿ ಕಾಣ್ತಾ ಇಲ್ಲ. ಒಂದು ವಿಷಯ ತಿಳ್ಕೊಳ್ಳಿ, ಒಂದು 50 ಜನ 10 ಜನರನ್ನ ಕರೆದುಕೊಂಡು ಬಂದು ಅವರು ಸಿನಿಮಾ ನೋಡಿದ್ರೆ ಎಷ್ಟು ಜನ ಸಿನಿಮಾ ನೋಡಿದಾಗುತ್ತೆ? ಕನಿಷ್ಠ ಪಕ್ಷ ಈ ಒಂದು ಸಹಾಯವನ್ನು ಕೂಡ ನಾವು ಮಾಡಲಾರ್ದೆ ಹೋದರೆ ನಾನು ಅನ್ಕೊಂಡ ಮಟ್ಟಿಗೆ ನಮ್ಮ ಜೀವನಕ್ಕೆ ನಾವೇ ಮೋಸ ಮಾಡ್ಕೊಳ್ತಾ ಇದ್ದೀವಿ ಅಂತ. ಕಾರಣ ಇಷ್ಟೇ, ನೀವು ಸಿನಿಮಾಕ್ಕೆ ನೀವು ಈ ರೀತಿಯಾದಂತಹ ಒಂದು ಪ್ರತಿರೋಧವನ್ನು ನೀವು ತೋರಿಸಿದ್ರೆ ಮುಂದೆ ಬರುವ ಸಿನಿಮಾಗಳು ಕೂಡ ಬರೋಲ್ಲ. ಆಗ ನೀವು ಜನರೆದುರಿಗೆ ಯಾವ ರೀತಿಯಾಗಿ ನಿಮ್ಮ ಕಲೆಯನ್ನ ಪ್ರಸ್ತುತಪಡಿಸ್ಕೊಳ್ತೀರಿ? ಬಹಳ ಮುಖ್ಯವಾದದ್ದಲ್ವಾ? ಹೆಚ್ಚು ಹೆಚ್ಚು ಸಿನಿಮಾ ಬಂದಾಗ ನಿಮ್ಮ ನಟನೆ, ನಿಮ್ಮ ಕಲೆ ಜನರ ಎದುರಿಗೆ ಪ್ರಸ್ತುತವಾಗ್ತದೆ. ಹಾಗಾದಾಗ ಮಾತ್ರ ನೀವು ಪ್ರಚಲಿತದಲ್ಲಿರ್ತೀರ, ಇಲ್ಲದ್ರೆ ನಿಮ್ಮ ಅಸ್ತಿತ್ವ ಕೂಡ ಇರೋದಿಲ್ಲ. ಹಾಗಿದ್ದಾಗ ನಾವು ಯಾಕೆ ಸಿನಿಮಾದ ಮೇಲೆ ನಮ್ಮ ದ್ವೇಷವನ್ನು ತೀರಿಸ್ಕೊಳ್ಬೇಕು? ನಿಮ್ಮ ಏನೇ ವೈಯಕ್ತಿಕ ಘಟನೆಗಳು ಇದ್ರೂ ಕೂಡ ನೀವು ನಿಮ್ಮ ನಿಮ್ಮ ವೈಯಕ್ತಿಕ ಜನರ ಹತ್ರ ಹೋಗಿ ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಳಿ ಅಂತ ಹೇಳ್ತಾ, ಇಂತಹ ಹಲವಾರು ವಿಷಯಗಳನ್ನು, ಸಿನಿಮಾದಲ್ಲಿರುವ ಓರೆ ಕೋರೆಗಳನ್ನು ಒರೆ ಹಚ್ಚಿ ಹೇಳುವ FMC ಇನ್ನೊಂದು ಕಾರ್ಯಕ್ರಮ let's talk with Pavana ಅಂತ ಒಂದಿದೆ. ತುಂಬ ಖಡಕಾಗಿ ಮಾತಾಡ್ತಾರೆ ಅವರು. ಈ ಎಲ್ಲ ವಿಷಯಗಳು ಚಿತ್ರರಂಗದಲ್ಲಿ ಬೇಕು. ಚಿತ್ರರಂಗ ಯಾಕೆ ಬೆಳೀತಾ ಇಲ್ಲ, ಚಿತ್ರರಂಗ ಹೇಗೆ ಬೆಳೆಸಬೇಕು ಅನ್ನುವಂಥ ಹಲವಾರು ವಿಷಯಗಳನ್ನು ಹಲವಾರು ತಜ್ಞರಿಂದ ತಿಳಿದು ನಾವು FMC ಮೂಲಕ ಇದೆಲ್ಲ ವಿಷಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಮೊದಲು ನಾವು ನಮ್ಮ ಸಿನಿಮಾವನ್ನ ಪ್ರೀತಿಸೋಣ, ನಂತರ ನಾವು ಪ್ರೇಕ್ಷಕರಿಗೆ ಅದನ್ನೇ ಹೇಳೋಣ ಅಲ್ವಾ? ಹಾಗಾದ್ರೆ ಮುಂದಿನ ವಾರ ಮತ್ತೆ ಕಾಕಾ ಜೊತೆ ಈ ವಾರದ ಸಿನಿಮಾಕ್ಕೆ ನೀವೆಲ್ಲ ಬಂದು ನೋಡ್ತೀರಲ್ವಾ? ಧನ್ಯವಾದಗಳು.